Hi guys, welcome to Prakruthi academy. ನಮ್ಮ ಚಾನಲ್ಗೆ ಹೊಸಬರಾಗಿರೋ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಅಲ್ಪಸಂಖ್ಯಾತರ ಶಾಲೆಗೆ ನಡೆಯುತ್ತಿರುವಂತಹ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತಹ ಪರೀಕ್ಷೆಯಲ್ಲಿ ಕೇಳಬಹುದಾದ ಕನ್ನಡದಲ್ಲಿನ ಪ್ರಮುಖ ಪ್ರಶ್ನೋತ್ತರಗಳ ಬಗ್ಗೆ ಚರ್ಚೆ ಮಾಡೋಣ. ಮೊದಲನೇ ಪ್ರಶ್ನೆ, ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಂಗಳ ಚೇಷ್ಟೆಗೆ ಮನವೇ ಬೀಜ ಎಂಬ ಸಾಲು ಡ್ಯಾಶ್ ವಚನಕಾರರಲ್ಲಿ ಮೂಡಿಬಂದಿದೆ. Options A Allama Prabhu, options B Basavanna, option C Akka Mahadevi, option D Aydakki ಲಕ್ಕಮ್ಮನವರು. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಅಕ್ಕ ಮಹಾದೇವಿಯವರು. ಇನ್ನು ಅಕ್ಕ ಮಹಾದೇವಿಯವರ ಅಂಕಿತ ನಾಮ ಯಾವುದು ಅಂತಿದಂಗೆ ಚನ್ನ ಮಲ್ಲಿಕಾರ್ಜುನ. ಅಲ್ಲಮ ಪ್ರಭುವಿನ ಅಂಕಿತ ನಾಮ ಗುಹೇಶ್ವರ. ಅಣ್ಣ ಬಸವಣ್ಣನವರ ಅಂಕಿತ ನಾಮ ಬಂದ್ಬಿಟ್ಟು ಕೂಡಲ ಸಂಗಮ ದೇವ. ಆಯ್ದಕ್ಕಿ ಲಕ್ಕಮ್ಮನವರ ಅಂಕಿತ ನಾಮ ಬಂದ್ಬಿಟ್ಟು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ ಎಂಬುದು ಇವರ ಅಂಕಿತ ನಾಮ ಆಗಿರುತ್ತೆ. ನೋಡಿ, ತುಪ್ಪಳದಂತೆ ಇದನ್ನು ಬಿಡಿಸಿದಾಗ ಆಗುವ ಸಂಧಿ. ಆಪ್ಷನ್ ಎ ಆದೇಶ ಸಂಧಿ, ಆಪ್ಷನ್ಸ್ ಬಿ ಯಕಾರಾಗಮ ಸಂಧಿ, ಆಪ್ಷನ್ ಸಿ ಆಗಮ ಸಂಧಿ, ಆಪ್ಷನ್ ಡಿ ಲೋಪ ಸಂಧಿ. ತುಪ್ಪಳದಂತೆ ಎಂಬ ಪದ ಬಿಡಿಸಿದಾಗ ಇದು ಲೋಪ ಸಂಧಿ ಆಗುತ್ತೆ. ನಾವು ಯಾವ್ದಾದ್ರು ಒಂದು ಸಂಧಿ ಪದ ಬಿಡಿಸಿ ಗುರುತಿಸ್ತಾ ಇದೀವಿ ಅಂತಂದ್ರೆ ಆ ಪದನ ಬಿಡಿಸ್ಬೇಕಾಗಿರುತ್ತೆ. ನೋಡಿ, ತುಪ್ಪಳದ ಪ್ಲಸ್ ಅಂತೆ ಎಂಬ ಪದ ಬಿಡಿಸಿ, ಅವಾಗ ನಿಮಗೆ ಗೊತ್ತಾಗುತ್ತೆ. ಇದು ತುಪ್ಪಳದ ಎಂಬುದು ಪೂರ್ವ ಪದ ಆಗುತ್ತೆ, ಅಂತೆ ಎಂಬುದು ಉತ್ತರ ಪದ ಆಗುತ್ತೆ. ತುಪ್ಪಳದ ಎಂಬ ಪದವನ್ನು ನೀವು ಉಚ್ಚಾರಣೆ ಮಾಡಿ ನೋಡಿ, ಅವಾಗ ಆ ಎಂಬ ಸ್ವರ ಕೊನೆಯಲ್ಲಿ ಬರುತ್ತೆ. ಆದ್ರೆ ಬರೆಯುವಾಗ ಆ ಎಂಬ ಸ್ವರ ಬರಲ್ಲ. ಆದ್ರೆ ಅಂತೆ ಎಂಬುದರಲ್ಲಿ ಮೊದಲನೇ ಪದವೇ ಸ್ವರ ಇರುತ್ತೆ. ಅದರಿಂದ ಸ್ವರದ ಮುಂದೆ ಸ್ವರ ಬಂದು ಸಂಧಿ ಆಗುವಾಗ ಪೂರ್ವ ಪದದ ಸ್ವರ ಕಾಣೆಯಾಗುವುದಕ್ಕೆ ಲೋಪಸಂಧಿ ಎಂದು ಕರೀತೀವಿ. ಇನ್ನು ಆದೇಶ ಸಂಧಿಗೆ ಸಂಬಂಧಪಟ್ಟಂತೆ ಇದಕ್ಕೆ ಕಾಚಾಟಾಬಗಳಿಗೆ ಘಾದಾಬಗಳು ಇಲ್ಲಿ ಉತ್ತರ ಪದದಲ್ಲಿ ಆದೇಶವಾಗಿ ಬಂದರೆ ಅದನ್ನು ಆದೇಶ ಸಂಧಿ. ಇನ್ನು ಯಾವ್ದಾದ್ರು ಒಂದು ಪದದಲ್ಲಿ ಯಾ ಅಥವಾ ವಾ ಎಂಬ ಪದ ಇದ್ರೆ ಅದನ್ನು ಯಕಾರಾಗಮ ಅಥವಾ ವಕಾರಾಗಮ ಸಂಧಿ ಅಂತ ಕರಿತಾ ಹೋಗ್ತೀವಿ. ನೋಡಿ, ವೀರಗಾಸೆ ಯಾವ ಸಂಪ್ರದಾಯಕ್ಕೆ ಸೇರಿದ ನೃತ್ಯ? ವೇ ಆಪ್ಷನ್ ಸಿ ಶೈವ ಸಂಪ್ರದಾಯ, ಆಪ್ಷನ್ಸ್ ಬಿ ವೈಷ್ಣವ ಸಂಪ್ರದಾಯ, ಆಪ್ಷನ್ ಸಿ ವೀರೇಶ್ವರ ಸಂಪ್ರದಾಯ, ಆಪ್ಷನ್ ಡಿ ಶ್ರೀ ವೈಷ್ಣವ ಸಂಪ್ರದಾಯ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ ಸಿ ಶೈವ ಸಂಪ್ರದಾಯ. ನಾಲ್ಕನೇ ಪ್ರಶ್ನೆ, ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥವು ಪ್ರಧಾನವಾಗಿ ಉಳ್ಳ ಸಮಾಸಕ್ಕೆ ಡ್ಯಾಶ್ ಸಮಾಸ ಅಂತ ಕರಿತೇವೆ. ಇದು ಪ್ರಮುಖವಾಗಿ ಸಮಾಸಗಳಲ್ಲಿ ಎಂಟು ಸಮಾಸಗಳಿದೆ. ಇದರಲ್ಲಿ ಸಮಾಸಗಳ ಡೆಫಿನೇಷನ್ಸ್ ಬಗ್ಗೆ ಕೇಳ್ತಾ ಇದ್ದಾರೆ. ಅಂಶಿ ಸಮಾಸ, ಗಮಕ ಸಮಾಸ, ಕ್ರಿಯಾ ಸಮಾಸ ಮತ್ತೊಂದು ತತ್ಪುರುಷ ಸಮಾಸ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ತತ್ಪುರುಷ ಸಮಾಸ ಆಗುತ್ತೆ.
ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥವು ಪ್ರಧಾನವಾಗಿ ಉಳ್ಳ ಸಮಾಸಕ್ಕೆ ನಾವೇನಂತೀವಿ? ತತ್ಪುರುಷ ಸಮಾಸ ಅಂತ ಕರಿತಾ ಹೋಗ್ತೀವಿ. ನೋಡಿ, ಇನ್ನು ಅಂಶಿ ಸಮಾಸಕ್ಕೆ ಸಂಬಂಧಪಟ್ಟಂತೆ ಅಂಶವೆಂದರೆ ಭಾಗ ಅಥವಾ ಅವಯವ, ಅಂಶಿ ಎಂದರೆ ಭಾಗದಿಂದ ಕೂಡಿದ ವಸ್ತು, ಅಂಶವು ಅಂಶಿಯೊಂದಿಗೆ ಹೊಂದಿರುವ ಸಮಾಸವನ್ನೇ ಅಂಶಿ ಸಮಾಸ ಎಂದು ಕರೀತಾ ಹೋಗ್ತೀವಿ. ಇನ್ನು ಗಮಕ ಸಮಾಸ ಅಂತಿದಂಗೆ ಪೂರ್ವಪದ, ಸರ್ವನಾಮ ಅಥವಾ ಕೃದಾಂತಗಳಲ್ಲಿ ಒಂದಾಗಿದ್ದು, ಇನ್ನು ಉತ್ತರದಲ್ಲಿರುವ ನಾಮಪದಗಳು ಉತ್ತರದಲ್ಲಿ ನಾಮಪದದೊಡನೆ ಸೇರಿ ಆಗುವ ಸಮಾಸಕ್ಕೆ ಗಮಕ ಸಮಾಸ. ಅಂದ್ರೆ ಪೂರ್ವಪದವು ಸರ್ವನಾಮ ಅಥವಾ ಕೃದಾಂತವಾಗಿರ್ಬೇಕು, ಉತ್ತರ ಪದದಲ್ಲಿ ನಾಮಪದದೊಡನೆ ನಾಮಪದದೊಡನೆ ಸೇರಿ ಆಗುವ ಸಮಾಸಕ್ಕೆ ನಾವೇನಂತೀವಿ? ಗಮಕ ಸಮಾಸ ಎಂದು ಕರಿತಾ ಹೋಗ್ತೀವಿ. ಇನ್ನು ಕ್ರಿಯಾ ಸಮಾಸ ಅಂದಿದಂಗೆ ಪೂರ್ವಪದವು ಪ್ರಾಯಶಃ ದ್ವಿತೀಯಾಂತವಾಗಿದ್ದು ಉತ್ತರ ಪದದಲ್ಲಿರುವ ಕ್ರಿಯೆಯೊಡನೆ ಸೇರಿ ಆಗುವ ಸಮಾಸವನ್ನು ಕ್ರಿಯಾ ಸಮಾಸ ಎನ್ನುವರು. ಈ ಡೆಫಿನೇಷನ್ ಬಗ್ಗೆ ಪ್ರಶ್ನೆ ಕೇಳಬಹುದು. ಎಂ ಗೋಪಾಲಕೃಷ್ಣ ಅಡಿಗರಿಗೆ ಕಬೀರ್ ಸಮ್ಮಾನ್ ನೀಡಿದ ರಾಜ್ಯ ಯಾವುದು ಅಂತಿದ್ದಂಗೆ option C Rajasthan, option B Tamil Nadu, option C Kerala, option D Madhya Pradesh. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಮಧ್ಯಪ್ರದೇಶ್. ಪಂಡಿತ ವಕ್ಕಿ ಎಂದರೆ ಆಪ್ಷನ್ ಸಿ ಕೋಗಿಲೆ, ಆಪ್ಷನ್ ಬಿ ಗಿಳಿ, ಆಪ್ಷನ್ ಸಿ ಪಾರಿವಾಳ, ಆಪ್ಷನ್ ಡಿ ಕಾಜಾಣ. ಅಂದ್ರೆ ಪಂಡಿತ ವಕ್ಕಿ ಇದು ಯಾವ ಹಕ್ಕಿಗಿರುವಂತ ಹೆಸರು ಅಂತಿದ್ದಂಗೆ ಇದಕ್ಕೆ ಗಿಳಿ, ಪಂಡಿತ ವಕ್ಕಿ ಅಂತ ಗಿಳಿನ ಕರಿತೀವಿ. ನೋಡಿ ಇಲ್ಲಿ ಹಳಗನ್ನಡ ಇವರಂ ಈ ಪದದ ವಿಭಕ್ತಿ ಆಪ್ಷನ್ ಸಿ ಸಪ್ತಮಿ, ಆಪ್ಷನ್ಸ್ ಬಿ ಪ್ರಥಮ, ಆಪ್ಷನ್ ಸಿ ದ್ವಿತೀಯ, ಆಪ್ಷನ್ ಡಿ ಪಂಚಮಿ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಯಾವ್ದಾಗುತ್ತೆ ಅಂತಂದ್ರೆ ದ್ವಿತೀಯ ವಿಭಕ್ತಿ. ಇವರಂ ಎಂಬುದು ದ್ವಿತೀಯ ವಿಭಕ್ತಿ ಅಂತ ಕರೀತಾ ಹೋಗ್ತೇವೆ. ಹೀಗೆ ಹಳಗನ್ನಡದಲ್ಲಿ ಇವರಂ ಎಂಬ ಪದ ದ್ವಿತೀಯ ವಿಭಕ್ತಿಗೆ ದ್ವಿತೀಯ ವಿಭಕ್ತಿಗೆ ಸಂಬಂಧಪಟ್ಟಿದ್ದು. ಇನ್ನ ಸಪ್ತಮಿಗೆ ಓಲ್ಡ್ ಹಳಗನ್ನಡದಲ್ಲಿ, ಇನ್ನು ಪ್ರಥಮಕ್ಕೆ ಮಾ ಎಂಬುದು ಹಳಗನ್ನಡದಲ್ಲಿ ನೋಡ್ತಾ ಹೋಗ್ತೀವಿ. ಇನ್ನು ಪಂಚಮಿಗೆ ಅತ್ತಣಿಂ. ಕೊಂದನು ಕ್ರಿಯಾಪದದ ಮೂಲ ರೂಪ ಅಂತಿದ್ದಂಗೆ ಕೊಲ್ಲು, ಕೋಡು, ಕೊಂದ, ಕೊಂದಿತು. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಕೊಲ್ಲು. ಕೊಲ್ಲು ಎಂಬುದು ಇದಕ್ಕೆ ಸರಿಯಾದ ಉತ್ತರ. ನೋಡಿ, ಮನೆಗೆ ಹೋದ್ರೆ ಮಜ್ಜಿಗೆ ಕೊಡದವಳು ಹೇಳಿ ಕಳಿಸಿದ್ರೆ ಡ್ಯಾಶ್ ಕೊಟ್ಟಾಳ. ಅಂದ್ರೆ ಆಪ್ಷನ್ ಸಿ ಮೊಸರು, ಹಾಲು, ಬೆಣ್ಣೆ, ತುಪ್ಪ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಹಾಲು. ಮನೆಗೆ ಹೋದ್ರೆ ಮನೆಗೆ ಹೋದ್ರೆ ಮಜ್ಜಿಗೆ ಕೊಡದವಳು ಹೇಳಿ ಕಳಿಸಿದ್ರೆ ಹಾಲು ಕೊಟ್ಟಾಳ. ಎರಕ ಪದದ ವಿರುದ್ಧ ಪದ ಅಂದ್ರೆ ಪ್ರೀತಿ, ರಾಗ, ಚರಕ, ದ್ವೇಷ. ಎರಕ ಪದದ ವಿರುದ್ಧ ಪದ ಎರಕ ಪದದ ವಿರುದ್ಧ ಪದ ಬಂದ್ಬಿಟ್ಟು ಪತ್ನಿಗೆ ದ್ವೇಷ.
ನೋಡಿ, ಹನ್ನೊಂದನೇ ಪ್ರಶ್ನೆ, ಇದು ಶ್ರಾಂತಿ ಆಗಬೇಕಾಯಿತು, ಶಾಂತಿ ಆಗಿದೆ. ಶ್ರಾಂತಿ ಇದರ ವಿರುದ್ಧ ಪದ ಬಂದ್ಬಿಟ್ಟು ಸಂಕ್ರಾಂತಿ, ವಿಶ್ರಾಂತಿ, ಕಾಂತಿ, ಬಳಲಿಕೆ. ರೈಟ್ ಆನ್ಸರ್ ಬಂದ್ಬಿಟ್ಟು ವಿಶ್ರಾಂತಿ. ಇಲ್ಲಿ ಶಾಂತಿ ಆಗಿದೆ, ಇದು ಶ್ರಾಂತಿ ಆಗಬೇಕಾಗಿತ್ತು, ಶಬ್ದದ ಶಾಗೆ ರಾವು ಬರಬೇಕಾಗಿತ್ತು. ಶ್ರಾಂತಿ ಇದರ ವಿರುದ್ಧ ಪದ ವಿಶ್ರಾಂತಿ. ನೋಡಿ, ಸೊಲ್ಲು ಇದರ ವಿರುದ್ಧ ಪದ ಬಂದ್ಬಿಟ್ಟು ಮಾತು, ಗೆಲುವು, ಕಲ್ಲು, ಮೌನ. ಸೊಲ್ಲು ಇದರ ವಿರುದ್ಧ ಪದ ಬಂದ್ಬಿಟ್ಟು ಮಾತು ಆಗುತ್ತೆ. ಹದಿಮೂರನೇ ಪ್ರಶ್ನೆ, ಪಾದುಕ ಪದದ ತದ್ಭವ ರೂಪ. ಪಾದುಕ ಪದದ ತದ್ಭವ ರೂಪ. ಆಪ್ಷನ್ ಸಿ ಒತ್ತಗೆ, ಆಪ್ಷನ್ ಬಿ ಆವುಗೆ, ಆಪ್ಷನ್ ಸಿ ಬೆಸಗೆ, ಆಪ್ಷನ್ ಡಿ ಒಕ್ಕೂಟ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಆವುಗೆ. ಪಾದುಕ ಪದದ ತದ್ಭವ ರೂಪ ಆವುಗೆ. ಅವನ ಜಾಣತನ ತನ್ನ ಹತ್ತಿರ ನಡೆಯದು. ಈ ವಾಕ್ಯದಲ್ಲಿರುವ ಜಾಣತನ ಎಂಬುದು ಆಪ್ಷನ್ ಎ ತದಿಂತಾವ್ಯಯ, ಆಪ್ಷನ್ ಬಿ ತದಿಂತ ಭಾವನಾಮ, ಆಪ್ಷನ್ ಸಿ ತದಿಂತ ನಾಮ, ಆಪ್ಷನ್ ಡಿ ಯಾವುದು ಅಲ್ಲ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ತದಿಂತ ಭಾವನಾಮ. ಅಂದ್ರೆ ತದಿಂತ ಭಾವನಾಮಕ್ಕೆ ಜಾಣತನ ಅಥವಾ ತನ, ಈಕೆ, ಪು, ಮಾ ಈ ತರ ಪದಗಳು ಏನಾದ್ರು ಬಂದಿದೆ ಅದನ್ನೆಲ್ಲ ತದಿಂತ ಭಾವನಾಮ ಎಂದು ಕರಿತೀವಿ. ಹದಿನೈದನೇ ಪ್ರಶ್ನೆ, ಕಾಲಾನುಕ್ರಮದಲ್ಲಿ ಬರೆಯಿರಿ. ಕನ್ನಡ ಸಾಹಿತ್ಯಕ್ಕೆ ರಾಜಾಶ್ರಯ ನೀಡಿದವರು ಯಾರು ಅಂತಂದ್ರೆ ಆಪ್ಷನ್ ಎ ಚಾಲುಕ್ಯರು, ಹೊಯ್ಸಳರು, ರಾಷ್ಟ್ರಕೂಟರು, ವಿಜಯನಗರ. ಆಪ್ಷನ್ ಬಿ ರಾಷ್ಟ್ರಕೂಟರು, ಚಾಲುಕ್ಯರು, ಹೊಯ್ಸಳರು, ವಿಜಯನಗರ. ಆಪ್ಷನ್ ಸಿ ಹೊಯ್ಸಳರು, ಚಾಲುಕ್ಯರು, ವಿಜಯನಗರ, ರಾಷ್ಟ್ರಕೂಟರು. ಆಪ್ಷನ್ ಡಿ ರಾಷ್ಟ್ರಕೂಟರು, ಹೊಯ್ಸಳರು, ಚಾಲುಕ್ಯರು, ವಿಜಯನಗರ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಮೊದಲನೇದು ರಾಷ್ಟ್ರಕೂಟರು, ಆಮೇಲೆ ಚಾಲುಕ್ಯರು, ಅನಂತರ ಹೊಯ್ಸಳರು, Vijayanagara. Option B right answer ಆಗುತ್ತೆ. ಕಾಲಾನುಕ್ರಮದಲ್ಲಿ ಬರೆಯಿರಿ. ಕನ್ನಡ ಸಾಹಿತ್ಯಕ್ಕೆ ರಾಜಶ್ರಯ ನೀಡಿದವರು. ಹದಿನಾರನೇ ಪ್ರಶ್ನೆ, ನನ್ನವ್ವ ಫಲವತ್ತಾದ ಕಪ್ಪು ನೆಲ, ಅಲ್ಲಿ ಹಸಿರು ಪತ್ರದ ಅರಹು ಬಿಳಿಯ ಹೂ ಹಬ್ಬ, ನನ್ನ ತಾಯಿಯ ಕುರಿತು ಕವಿತೆ ರಚಿಸಿದ ಲೇಖಕ. Option A Devanur Mahadeva, option B Baraguru Ramachandrappa, option C Siddalingaiah, option D P Lankesh. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಪಿ ಲಂಕೇಶ್ ಅವರು. ನೋಡಿ, ಇದು ಬಹಳಷ್ಟು ಎಕ್ಸಾಮ್ಸ್ಗಳಲ್ಲಿ ರಿಪೀಟೆಡ್ ಆದಂತಹ ಒಂದು ಪ್ರಶ್ನೆ. ಪದ್ಯಂ ವದ್ಯಂ ಗದ್ಯಂ ಹೃದಯಂ ಎಂಬ ಪದ್ಯಂ ವದ್ಯಂ ಗದ್ಯಂ ಹೃದಯಂ ಎಂಬ ಗದ್ಯದ ಹಿರಿಮೆಯನ್ನು ಸಾರಿದ ಕವಿ ಬೇಂದ್ರೆ, ಬಿ ಎಂ ಶ್ರೀ, ಮುದ್ದಣ್ಣ, ಗೋವಿಂದ ಪೈ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಮುದ್ದಣ್ಣ. ಗೋವಿಂದ ಪೈ ಕನ್ನಡದ ಮೊಟ್ಟಮೊದಲ ರಾಷ್ಟ್ರಕವಿ. ಬಿ ಎಂ ಶ್ರೀ ಬೆಳ್ಳೂರು ಮೈಲಾರಯ್ಯ ಶ್ರೀಕಂಠಯ್ಯ. ಬೇಂದ್ರೆರವರ ಕಾವ್ಯನಾಮ ಕೇಳ್ಬೋದು, ಅಂಬಿಕಾನಯದತ್ತ.
ಹದಿನೆಂಟನೇ ಪ್ರಶ್ನೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಹಾಗೂ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಚದುರಂಗ ಕಾದಂಬರಿ ಯಾವುದು ಅಂತಂದ್ರೆ ಸರ್ವಮಂಗಳನ, ಉಯ್ಯಾಲೆ, ವೈಶಾಖ, ಹೆಚ್ಚಳ. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ವೈಶಾಖ. ಛಲವಾದಿ ಇದು ಯಾವ ಸಮಾಸಕ್ಕೆ ಉದಾಹರಣೆ ಅಂತಂದ್ರೆ ಕರ್ಮಧಾರಯ ಸಮಾಸ, ಬಹುವ್ರೀಹಿ ಸಮಾಸ, ದ್ವಂದ್ವ ಸಮಾಸ, ಅಂಶಿ ಸಮಾಸ. ಛಲವಾದಿ ಇದು ಬಹುವ್ರೀಹಿ ಸಮಾಸ. ಕಾಲಭೋರನ ಎಂಬ ಪದವಿರುವ ಶಾಸನ. ಆಪ್ಷನ್ಸ್ ಎ ಶ್ರವಣಬೆಳಗೊಳ ಶಾಸನ, ಆಪ್ಷನ್ಸ್ ಬಿ ಹಲ್ಮಿಡಿ ಶಾಸನ, ಆಪ್ಷನ್ ಸಿ ಬಾದಾಮಿ ಶಾಸನ, ಆಪ್ಷನ್ ಡಿ ಚಿತ್ರದುರ್ಗದ ಶಾಸನ. ಕಾಲಪೂರಣ ಎಂಬ ಪದವಿರುವ ಶಾಸನ ಅಂತಿದಂಗೆ ಆನ್ಸರ್ ರೈಟ್ ಆನ್ಸರ್ ಬಂದ್ಬಿಟ್ಟು ಹಲ್ಮಿಡಿ ಶಾಸನ. ಇದು ಹಾಸನ ಜಿಲ್ಲೆಯ ಬೇಲೂರಿನ ತಾಲೂ ಬೇಲೂರು ತಾಲೂಕಿನ ಹಲ್ಮಿಡಿ ಎಂಬ ಗ್ರಾಮದಲ್ಲಿ ಕನ್ನಡದ ಮೊಟ್ಟಮೊದಲ ಶಾಸನವಾದಂಥ ಹಲ್ಮಿಡಿ ಶಾಸನ ಸಾಮಾನ್ಯ ಶಕಪೂರ್ವ ನಾನೂರ ಐವತ್ತರಲ್ಲಿ ದೊರೆತಿದೆ. ಹಾಸನ ಜಿಲ್ಲೆಯ ಬೇಲೂರಿನ ಹಲ್ಮಿಡಿ ಎಂಬ ಗ್ರಾಮದಲ್ಲಿ. ಖಾನವಾಳಿ ಪದ ಈ ಭಾಷೆಯದು. Option A Konkani, options B Gujarati, option C Marathi, option C Kannada. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಖಾನವಾಳಿ ಎಂಬ ಪದ ಬಂದ್ಬಿಟ್ಟು ಮರಾಠಿ ಪದದಿಂದ ಬಂದಿದೆ. ನೋಡಿ, ಕನ್ನಡದಲ್ಲಿ ಬಳಕೆಯಲ್ಲಿರುವ ದೋಸೆ ಪದ ಯಾವ ಭಾಷೆಯಿಂದ ಬಂದಿದೆ ಅಂದರೆ ಲ್ಯಾಟಿನ್ ಭಾಷೆ, ಲ್ಯಾಟಿನ್ ಶಬ್ದ, ಗ್ರೀಕ್ ಶಬ್ದ, ಪೋರ್ಚುಗೀಸ್ ಶಬ್ದ, ಫ್ರೆಂಚ್ ಶಬ್ದ. ದೋಸೆ ಎಂಬ ಪದವು ಪೋರ್ಚುಗೀಸ್ ಎಂಬ ಶಬ್ದದಿಂದ ಬಂದಿದೆ. ನೇರಾಣಿ ಎಂದರೆ ಆಪ್ಷನ್ ಸಿ ಅಪ್ಪಟ ಚಿನ್ನ, ಆಪ್ಷನ್ ಬಿ ಅಪ್ಪಟ ಬೆಳ್ಳಿ, ಆಪ್ಷನ್ ಸಿ ಅಪ್ಪಟ ವೈಡೂರ್ಯ, ಮೇಲಿನ ಯಾವುದೂ ಅಲ್ಲ. ನೇರಾಣಿ ಎಂದರೆ ಅಪ್ಪಟ ಚಿನ್ನ ಎಂದರ್ಥ. ಬೆಸಸು ಈ ಅರ್ಥ ನೀಡುತ್ತದೆ. ಬೆಸಸು ಈ ಅರ್ಥ ನೀಡುತ್ತದೆ ಅಂತ ಆಪ್ಷನ್ಸ್ ಎ ವಿನಂತಿ ಮಾಡು, ಆಪ್ಷನ್ಸ್ ಬಿ ಆಣೆ ಮಾಡು, ಆಪ್ಷನ್ ಸಿ ಅಪ್ಪಣೆ ಮಾಡು, ಆಪ್ಷನ್ ಡಿ ಆದೇಶ ಮಾಡು. ಇದಕ್ಕೆ ರೈಟ್ ಆನ್ಸರ್ ಬಂದ್ಬಿಟ್ಟು ಇಪ್ಪತ್ನಾಲ್ಕನೇದಕ್ಕೆ ಬೆಸಸು, ಇದರ ಅರ್ಥ ಅಪ್ಪಣೆ ಮಾಡು. ನೋಡಿ, ಇಪ್ಪತ್ತೈದನೇ ಪ್ರಶ್ನೆ, ಅನಿತು ಇನಿತು ಎನಿತು ಎಂಬುವುದು ಹಳಗನ್ನಡ ರೂಪಕಗಳು. ಆಪ್ಷನ್ಸ್ ಬಿ ಪೂರ್ವದ ಹಳಗನ್ನಡ ರೂಪಗಳು, ಆಪ್ಷನ್ ಸಿ ನಡುಗನ್ನಡ ರೂಪಗಳು, ಮೇಲಿನ ಯಾವುದಲ್ಲ. ಅನಿತು ಇನಿತು ಎನಿತು ಎಂಬುದು ಹಳಗನ್ನಡ ರೂಪಗಳು.